ವಿಜಯಲಕ್ಷ್ಮಿಯವರು PavitraGowda ವಿರುದ್ಧ ಗುಡುಗಿದ್ದಾರೆ. ನಾನು ದರ್ಶನ್ ಹೆಂಡ್ತಿ, ಅವಳ್ಯಾರು ನನ್ನನ್ನು ಕೇಳಕ್ಕೆ? ಅವಳನ್ನು ನಾನು ಕೋರ್ಟ್ಗೆ ಎಳಿತೀನಿ, ಮಾನಹಾನಿ ಕೇಸ್ ಹಾಕ್ತೀನಿ, ಅರೆಸ್ಟ್ ಮಾಡ್ತೀನಿ ಅಂತ ಗುಡುಗಿದ್ದಾರೆ ವಿಜಯಲಕ್ಷ್ಮಿ. ನನ್ನ ಗಂಡನ ಜೊತೆಗೆ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಅವಳು ಯಾರು? 10 ವರ್ಷದ ಸಂಬಂಧ ಇದೆ ಅಂತ ಪೋಸ್ಟ್ ಹಾಕ್ತಾಳಲ್ಲ, ಅಂದ್ರೆ ಏನು ಅರ್ಥ? ಇದು ಏನು ಅರ್ಥ ಕೊಡುತ್ತೆ? ನನಗೂ ದರ್ಶನ್ಗೂ ಸರಿ ಇಲ್ಲ ಅನ್ನೋದಕ್ಕೆ ಅವಳು ಯಾರು? ನನ್ನ ಫ್ಯಾಮಿಲಿಯಲ್ಲಿ ಅವಳು ಹೇಗೆ ಎಂಟ್ರಿ ಆಗ್ತಾಳೆ? PavitraGowda ವಿರುದ್ಧ ಹಲವು ಪುಟಗಳ ದೂರನ್ನ ರೆಡಿ ಮಾಡಿಕೊಂಡಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ವಿಜಯಲಕ್ಷ್ಮಿ ತಮ್ಮ ಲಾಯರ್ ಜೊತೆಗೆ ಠಾಣೆಗೆ ಹೊರಡಲಿದ್ದಾರೆ. ಸ್ವಲ್ಪ ಹೊತ್ತಲ್ಲೇ ವಿಜಯಲಕ್ಷ್ಮಿ ಅವರು ಠಾಣೆಗೆ ಹೊರಡಲಿದ್ದಾರೆ. ಪೊಲೀಸ್ ಠಾಣೆಗೆ ಹೋಗಿ ಅಲ್ಲಿ ದೂರನ್ನ ದಾಖಲಿಸಲಿದ್ದಾರೆ. ಅದು ಕೂಡ ಲಾಯರ್ ಸಮೇತ ಹೋಗಿ ದೂರು ಕೊಡೋದಕ್ಕೆ ಮುಂದಾಗಿದ್ದಾರೆ. ತನ್ನ ಸಂಸಾರದಲ್ಲಿ ಹುಳಿ ಹಿಂಡೋದಕ್ಕೆ ಪ್ರಯತ್ನ ಪಡ್ತಿದ್ದಾಳೆ, ತನ್ನ ಸಂಸಾರದಲ್ಲಿ ಮೂರನೇ ಬರೋದಕ್ಕೆ ಇವಳು ಯಾರು ಅಂತ ಹೇಳಿ ಕೇಳಿದ್ದಾರೆ. 10 ವರ್ಷದ ಸಂಬಂಧ ಇದೆ ಅಂತಂದ್ರೆ ಏನ್ ಅರ್ಥ, ಏನ್ ತಿಳ್ಕೊಳ್ತಾರೆ? ಸಂಸಾರವನ್ನು ಹಾಳು ಮಾಡ್ದಂಗಲ್ವಾ ಇದು ಅಂತ ಪ್ರಶ್ನೆ ಮಾಡಿದ್ದಾರೆ. ನನ್ನ ಫ್ಯಾಮಿಲಿಯಲ್ಲಿ ಅವಳು ಹೇಗೆ ಎಂಟ್ರಿ ಆಗ್ತಾಳೆ ಅಂತ ಗುಡುಗಿದ್ದಾರೆ ವಿಜಯಲಕ್ಷ್ಮಿ ಅವರು. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಈಗ ಅಲ್ಲಿ ಲಾಯರ್ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ದೂರನ್ನ ರೆಡಿ ಮಾಡ್ಕೊಂಡಿದ್ದಾರೆ, ಹಲವು ಪುಟಗಳ ದೂರನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಆದರೆ ಆ ದೂರನ್ನು ಯಾವ ರೀತಿ ಕೊಡಬೇಕು, ಯಾವ್ಯಾವ ಸೆಕ್ಷನ್ಗಳನ್ನು ಬಳಕೆ ಮಾಡ್ಕೊಳ್ಬಹುದು, ಮತ್ತೆ ದೂರಿನಲ್ಲಿ ಏನಾದರೂ ಚೇಂಜಸ್ಗಳನ್ನು ಮಾಡ್ಕೋಬೇಕಾ ಅನ್ನೋದ್ರ ಬಗ್ಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಲಾಯರ್ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ CK ಅಚ್ಚುಕಟ್ಟು ಅಂದ್ರೆ ಚನ್ನಮ್ಮನಕೆರೆ ಅಚ್ಚುಕಟ್ಟು ಠಾಣೆಗೆ ಅಲ್ಲಿ ದೂರನ್ನ ಕೊಡಬಹುದು, ಅಥವಾ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆ ಇದೆಯಲ್ಲ ಅಲ್ಲಿ ಬಂದು ಕೂಡ ದೂರನ್ನ ಕೊಡಬಹುದು. ಇನ್ನು ಸ್ವಲ್ಪ ಹೊತ್ತಲ್ಲಿ ಅವರು ಠಾಣೆಗೆ ಭೇಟಿ ಕೊಟ್ಟು ಅಲ್ಲಿ ದೂರನ್ನ ಕೊಡಲಿದ್ದಾರೆ ವಿಜಯಲಕ್ಷ್ಮಿ ಅವರು. PavitraGowda ವಿರುದ್ಧ ದೂರನ್ನ ದಾಖಲು ಮಾಡಿಕೊಳ್ಳೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಕೂಡ ವಿಜಯಲಕ್ಷ್ಮಿ ಅವರು ಮಾಡ್ಕೊಳ್ತಾ ಇದ್ದಾರೆ. ಮಾನಹಾನಿ ಕೇಸನ್ನು ಕೂಡ ಹಾಕ್ತೀನಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಒಂದು ಪ್ರತಿಷ್ಠಿತ ಕುಟುಂಬ, ಆ ಕುಟುಂಬದಲ್ಲಿ ಕಳಂಕ ತರುವಂತಹ ಕೆಲಸವನ್ನ PavitraGowda ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ಕುಟುಂಬ ಮತ್ತೆ ಅಲ್ಲಿ ದರ್ಶನ್ ಅವರ ಹೆಸರನ್ನ ಕೂಡ ಹಾಳು ಮಾಡೋದಕ್ಕೆ, ಜೊತೆಗೆ ದರ್ಶನ್ ಕುಟುಂಬದ ಮಾನಹಾನಿ ಮಾಡೋದಕ್ಕೆ ಮುಂದಾಗಿದ್ದಾರೆ, ಸಂಚು ರೂಪಿಸಿದ್ದಾರೆ, ಷಡ್ಯಂತ್ರ ಮಾಡಿದ್ದಾರೆ ಅಂತ ಹೇಳಿ ದೂರನ್ನು ಕೊಡೋದಕ್ಕೆ ಮುಂದಾಗಿದ್ದಾರೆ ವಿಜಯಲಕ್ಷ್ಮಿ ಅವರು. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ದೂರನ್ನು ದಾಖಲಿಸಲಿದ್ದಾರೆ.